ಅವರನ್ನು ಈಗಾಗಲೇ ಪಕ್ಷ ನಿಯುಕ್ತಿಗೊಳಿಸಿ ನಾವೆಲ್ಲ ಪಕ್ಷದವರು ಚುನಾವಣೆಯಲ್ಲಿ ನಿಯುಕ್ತರಾಗಿದ್ದೇವೆ. ಈ ರಾಷ್ಟ್ರದಲ್ಲಿ ಇದೀಗ ಒಂದು ಸರ್ವಾಧಿಕಾರಿ ಕೋಮುವಾದಿ ಶಕ್ತಿಗಳ ವರ್ಸಸ್ ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಅಂತ ಹೇಳ್ತಕ್ಕಂಥ ಒಂದು ಹೋರಾಟ ನಡೀತಿದೆ. ಅದಕ್ಕಾಗಿ ಇವತ್ತು ಹೊಸ ಒಕ್ಕೂಟಗಳು ಇವತ್ತು BJPಯ ವಿರುದ್ಧ ಪ್ರಜಾಪ್ರಭುತ್ವವನ್ನು ಉಳಿಸುವುದಕ್ಕೋಸ್ಕರ, ಸಂವಿಧಾನವನ್ನು ಉಳಿಸುವುದಕ್ಕೋಸ್ಕರ ಈಗಾಗಲೇ ಇಂಡಿಯಾ ಅಂತ ಹೇಳ್ತಕ್ಕಂಥ ಒಕ್ಕೂಟದ ಮುಖೇನ ನಾವೀಗ ಈ ದೇಶದಲ್ಲಿ ಸ್ಪರ್ಧೆಯನ್ನು ಎದುರಿಸ್ತಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ಸುಳ್ಯದಲ್ಲಿರ್ತಕ್ಕಂಥ ಆಪ್ನ ಪದಾಧಿಕಾರಿ ಇವತ್ತು ಇಲ್ಲಿ ನಮ್ಮ ವೇದಿಕೆಯಲ್ಲಿದ್ದಾರೆ. ಇವತ್ತು ಅಶೋಕ್ ಎಡಮಲೆಯವರಿದ್ದಾರೆ, ರಶೀದ್ ಅವರಿದ್ದಾರೆ, ಕಲಂದರ್ ಶಾಫಿ ಅವರೆಲ್ಲ ಇದ್ದಾರೆ. ಅದರ ಜೊತೆಗೆ ಕಮ್ಯುನಿಸ್ಟ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ರಾಬರ್ಟ್
ಕಾರ್ಮಿಕ ನಮ್ಮ ಹಲವಾರು ಕಾರ್ಮಿಕರು ಇವತ್ತು ಯಾವ ಸ್ಥಿತಿಯಲ್ಲಿ ಬಿದ್ದುಕೊಂಡಿದ್ದಾರೆ ಅಂದರೆ, ಆ ಒಂದು ಬಿಸಿಯೂಟ ಕಾರ್ಮಿಕರಿಗೆ 1 ರೂಪಾಯಿ ಜಾಸ್ತಿ ಮಾಡಲಿಲ್ಲ. ಅಂಗನವಾಡಿ ಕಾರ್ಮಿಕರಿಗೆ ಆಗಲಿ ಅಥವಾ ನಾನು ಆಶಾ ಕಾರ್ಮಿಕರಿಗೆ ಆಗಲಿ ಅಥವಾ ಬೇರೆ ರೀತಿಯ ಉದ್ದಿಮೆಗಳಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಆಗಲಿ ಯಾವ ರೀತಿಯಲ್ಲಿ ಕೂಡ ಕೇಂದ್ರ ಸರ್ಕಾರ ಸಹಾಯ ಮಾಡಲಿಲ್ಲ. ಯಾವುದೋ ಒಂದು ರೂಪಾಯಿಯನ್ನು ಕೂಡ ಅವರಿಗೆ ಕೊಡ್ತಾ ಇಲ್ಲ. ಇದು ದೊಡ್ಡ ಪರಿಣಾಮ ಆಗ್ತಾ ಉಂಟು ದೇಶದಲ್ಲಿ, ಕಾರ್ಮಿಕರಲ್ಲಿ ಮೇಲೆ ಪರಿಣಾಮ ಆಗ್ತಾ ಉಂಟು. ಖಂಡಿತ ಈ ಸಲ ಒಂದು ಬದಲಾವಣೆ ಆಗ್ತದೆ ಅಂತ ಹೇಳುವ ನಿರೀಕ್ಷೆಯಲ್ಲಿ ನಾವು.
ಪತ್ರಿಕಾಗೋಷ್ಠಿಯನ್ನು ಜಂಟಿಯಾಗಿ ಮಾಡುವಂಥ ತೀರ್ಮಾನವನ್ನು ಕೈಗೊಂಡ ಮೇರೆಗೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡಲಾಗಿದೆ. ಬಹುಶಃ ಎಲ್ಲರೂ ವಿಶೇಷವಾಗಿ ಎಲ್ಲರೂ ಹೇಳಿದರು, ಈ ಚುನಾವಣೆ ಕೇವಲ BJP Congress ಅಥವಾ BJP ಮತ್ತು ವಿರೋಧ ಪಕ್ಷಗಳ ನಡುವೆ ನಡೆಯತಕ್ಕಂಥ ಚುನಾವಣೆ ಅಲ್ಲ. ಇದು ಈ ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡತಕ್ಕಂಥ ಒಂದು ಧರ್ಮ ಯುದ್ಧ ಅಂತ ನಾವೆಲ್ಲ ಭಾವಿಸಿದ್ದೇವೆ. ಯಾಕಂದ್ರೆ ಸ್ವಾತಂತ್ರ್ಯ ನಂತರ ಈ ದೇಶದಲ್ಲಿ ಸಮಗ್ರ ಅಭಿವೃದ್ಧಿಯಾಗಿದ್ರೆ ಅಥವಾ ಸ್ವಾತಂತ್ರ್ಯ ನಂತರ ಈ ದೇಶದ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಸಮಾನತೆಯಿಂದ ಸ್ವಾಭಿಮಾನದಿಂದ ಬದುಕಿದ್ರೆ ಅದಕ್ಕೆ ಸಂವಿಧಾನ ಕಾರಣ. ಇವತ್ತಿನ BJPಯ ನಡವಳಿಕೆಗಳು, BJPಯ ಹಿರಿಯ ನಾಯಕರುಗಳು ಒಂದೆಡೆ ಬಹಿರಂಗವಾಗಿ ಹೇಳ್ತಾರೆ, ನಾವು ಸಂವಿಧಾನವನ್ನ ಬದಲು ಮಾಡ್ತೇವೆ. ಇನ್ನೊಂದು ಕಡೆ ಮೋದಿಯವರು ಮೌನವನ್ನು, ಯಾರ್ಯಾರ ಮೇಲೆ ED ಕೇಸ್ಗಳಿದೆ, ಇನ್ಕಮ್ ಟ್ಯಾಕ್ಸ್ ಕೇಸ್ಗಳಿದೆ, ಆಮೇಲೆ CBI ಕೇಸ್ಗಳಿದೆ, ಅವರೆಲ್ಲ BJPಗೆ ಸೇರಿದ ಮೇಲೆ ಅವ್ರ ಕೇಸ್ಗಳೆಲ್ಲ ವಜಾ ಆಗ್ತದೆ, ಕೇಸ್ಗಳೆಲ್ಲ ವಜಾ ಆಗ್ತದೆ, ಅವರು ಪರಿಶುದ್ಧರಾಗ್ತಾರೆ. ಭ್ರಷ್ಟಾಚಾರದ ಮೂಲಕ ಏನು ಕೇಸ್ ದಾಖಲಾದವರು BJPಗೆ ಸೇರಿದ ಕೂಡಲೇ ಅವರು ಶುದ್ಧ ಆಗ್ತಾರೆ. ಅದಕ್ಕೇನೆ ವಾಷಿಂಗ್ ಮಿಷನ್ ಅಂತ ಈಗ ಎಲ್ಲ ಕಡೆ ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ, ಮೋದಿಯವರ ವಾಷಿಂಗ್ ಮಿಷನ್ ಇದು ಅಂತ. ಯಾಕಂದ್ರೆ ವಿರೋಧ ಪಕ್ಷದಲ್ಲಿದ್ದಾಗ ಭ್ರಷ್ಟರು ಅವರು, BJPಗೆ ಬಂದ ತಕ್ಷಣ ಶುದ್ಧ ಹಸ್ತರು.
23 ಜನರ ಕೇಸು CBI ಮತ್ತು ಇತರ ಕೇಸ್ಗಳನ್ನು ವಜಾ ಮಾಡಿ ಆಗಿದೆ ಬಿಜೆಪಿಗೆ ಸೇರಿದ ಮೇಲೆ.
ಬಿಜೆಪಿಗೆ ಸೇರಿದ.
ಇದೆಲ್ಲ ನಮ್ಮ ಕಣ್ಣೆದುರು ಸಾಕ್ಷಿಯಾಗಿ ಕಾಣ್ತಾ ಇದೆ. ಬಹುಶಃ ಇವತ್ತು ನಾವು ಬಿಜೆಪಿ ಇವತ್ತು ಪ್ರಶ್ನೆ ಕೇಳ್ತೇವೆ, ನಿಮ್ಮ ಎಜೆಂಡಾ ಏನು, RSSನ ಎಜೆಂಡಾ ಏನು, ಇದನ್ನು ನೀವು ಬಹಿರಂಗಪಡಿಸಬೇಕು. ಒಂದು ಕಡೆ ಸನಾತನ ಧರ್ಮ ಬಗ್ಗೆ ಹೇಳ್ತಾ ಇದ್ದಾರೆ, ಅವರಿಗೊಂದು ಭಯ ಹುಟ್ಟಿದೆ. ಇವತ್ತು ಮೋದಿ ಅಲೆ ಮೋದಿ ಅಲೆ ಅಂತ ಹೇಳ್ತಾರಲ್ಲ ಅವರು, ಮೋದಿ ಅಲೆ ಎಲ್ಲೆಡೆ ಇದೆ ಅಂತ. ಇಡೀ ದೇಶದಲ್ಲಿ ಮೋದಿ ಅಲೆ ಆ ಪ್ರಭಾವದಲ್ಲಿ ಇರುತ್ತಿದ್ರೆ ಇಡೀ ದೇಶದಲ್ಲಿ 100 ಜನ ಪಾರ್ಲಿಮೆಂಟ್ ಸದಸ್ಯರನ್ನು ಬದಲು, ಕ್ಯಾಂಡಿಡೇಟ್ಗಳನ್ನು ಬದಲು ಮಾಡಿದರು. ಮೋದಿ ಅಲೆ ಇದ್ರೆ ಬದಲು ಮಾಡುವಂಥ ಅವಶ್ಯಕತೆ ಏನಿದೆ? ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಂಬರ್ 1 ಸಂಸದ, ಪ್ರತಿ ಇಲೆಕ್ಷನ್ಗಳಲ್ಲಿ ಹೆಚ್ಚು ಹೆಚ್ಚು ಅಂತರವನ್ನು ಕಾಯ್ದುಕೊಂಡಂತಹ 3 ಇಲೆಕ್ಷನ್ಗಳು, ಪ್ರತಿ ಇಲೆಕ್ಷನ್ ಅಲ್ಲಿ ಅಂತರವನ್ನು ಹೆಚ್ಚಿಸಿಕೊಂಡಂತಹ ಒಬ್ಬ ಅಭ್ಯರ್ಥಿಯನ್ನ ಇವತ್ತು ಯಾಕೆ ಬದಲು ಮಾಡಿದ್ರು? ಮೋದಿ ಅಲೆ ಇರೋದಾದ್ರೆ ಯಾರೇ ಅಭ್ಯರ್ಥಿ ಆದ್ರೂ ಅದು ಗೆಲುವೇ ತಾನೆ. ಸೊ ಮೋದಿ ಅಲೆ ಕಡಿಮೆ ಆಗಿದೆ ಅಂತ ಹೇಳೋದು ಬಹುಶಃ ಇವತ್ತು ಬಿಜೆಪಿಯ ಹೈಕಮಾಂಡಿಗೆ ಗೊತ್ತಾಗಿದೆ. ಹಾಗಾಗಿ ಅವರು ಅಭ್ಯರ್ಥಿಗಳ ಬದಲಾವಣೆಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಬಹುಶಃ ಎಲ್ಲೂ ಕೂಡ ಇನ್ನು ಮೋದಿ ಅಲೆ ಇಲ್ಲ, ಇನ್ನು ಇರತಕ್ಕಂಥದ್ದು ಬಹುಶಃ ಇಂಡಿಯಾ ಒಕ್ಕೂಟದ ಅಲೆ ಹೊಸದಾಗಿ ದೇಶದಲ್ಲಿ ಈಗ ಏನು ನಾವು ಹವಾಮಾನ ಇಲಾಖೆಯವರು ಹೇಳ್ತಾ ಇದ್ದಾರಲ್ಲ, ಮುಂದಿನ ಕೆಲವು ದಿನಗಳಲ್ಲಿ ಬಿಸಿ ಗಾಳಿ ಬರ್ತದೆ ಅಂತ. ಬಹುಶಃ ಇನ್ನು ಮುಂದಿನ ದಿನಗಳಲ್ಲಿ ಇಂಡಿಯಾ ಒಕ್ಕೂಟದ ಗಾಳಿ ದೆಹಲಿಯಿಂದ ಹಿಡಿದು ಕನ್ಯಾಕುಮಾರಿ, ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ ಬೀಸ್ತದೆ ಅಂತ ಹೇಳೋದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಲಕ್ಷ್ಮಿ 2000 ರೂಪಾಯಿ ಬಂದಿದೆಯಾ ಅವರು ಪಡೆದುಕೊಂಡಿದ್ದಾರೆ ಅಂತಾದ್ರೆ, ಆಮೇಲೆ ಹೋಗ್ಕೊಂಡು ಇದನ್ನ ಬಿಟ್ಟಿ ಭಾಗ್ಯ, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಹೇಳಿ ಮತದಾರರನ್ನು ತಪ್ಪು ದಾರಿಗೆ ಇಳಿಸೋದನ್ನು ಅವರು ನಿಲ್ಲಿಸಬೇಕು. ಒಂದು ವೇಳೆ ಅದನ್ನ ಅವರು ಇದು ಬಿಟ್ಟಿ ಭಾಗ್ಯವೇ, ಇದರಿಂದ ಪ್ರಯೋಜನ ಇಲ್ಲ ಅಂತ ಹೇಳೋದನ್ನು ಅವರು ಸಾಬೀತುಪಡಿಸೋದಾದ್ರೆ, ಮೊದಲಿಗೆ ಅವರು ಈ ಗೃಹಲಕ್ಷ್ಮಿ ಯೋಜನೆಯನ್ನ ಅವರಾಗಿ ವಾಲಂಟಿಯರ್ ಆಗಿ ಸರೆಂಡರ್ ಮಾಡಬೇಕು. ನಮ್ಗೆ ಬೇಡ ಅಂತ, ನಮ್ಗೆ ಬೇಡ ಅಂತ ಸರೆಂಡರ್ ಮಾಡಲಿ. ಸರೆಂಡರ್ ಮಾಡಿದ ಮೇಲೆ ಕರೆಂಟು ನಮ್ಗೆ ಮನೆಗೆ ಫ್ರೀ ಬೇಡ, ಯಾವುದು ಅಗತ್ಯ ಇಲ್ಲ. ಯಾಕಂದ್ರೆ ಇದರಿಂದ ಇದೊಂಥರ ಬಿಟ್ಟಿ ಭಾಗ್ಯ, ಇದರಿಂದ ನಾವು ಒಂದು ಭಿಕ್ಷುಕರಾಗ್ತೇವೆ, ಇದರಿಂದ ನಮ್ಮ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹಾಳ.